ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21 ಹಾಗೂ 22ನೇ ಕಂತು ಒಟ್ಟಿಗೆ 2 ಕಂತುಗಳಾದರೂ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಸುಮಾರು 4,000 ಹಣ ಬಿಡುಗಡೆ ಬಗ್ಗೆ Laxmi hebbalkar ಅವರು ಒಂದು ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹೌದು, ಹಣಕಾಸು ಇಲಾಖೆಯಿಂದ 5,000 ಕೋಟಿ ದುಡ್ಡಾದ್ರೂ ಬಿಡುಗಡೆ ಆಗಿದೆ. ಬನ್ನಿ ಹಾಗಾದ್ರೆ ಎಷ್ಟು ದುಡ್ಡು ರಿಲೀಸ್ ಆಗಿದೆ, ಈಗಾಗಲೇ ಯಾವ ಕಂತಿನ ಹಣ ಬರ್ತಾ ಇದೆ, ಯಾವ ಕಂತಿನ ಹಣ ಇನ್ನೂ ರಿಲೀಸ್ ಆಗತ್ತೆ, ಈ ಎಲ್ಲ ವಿಷಯದ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದರ ನಡುವೆನೇ ಕೇಂದ್ರ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್, ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಕುಟುಂಬದ ಗ್ಯಾಸ್ ಯಾರು ಬಳಕೆ ಮಾಡ್ತಾ ಇದ್ರಿ, ಪ್ರತಿಯೊಂದು ಕುಟುಂಬಕ್ಕೂ ಕೂಡ 300 ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಹೌದು, 300 ರೂಪಾಯಿ ಕಡಿತಗೊಳಿಸ್ತಾ ಇದೆ. ಹಾಗಾದ್ರೆ ಬನ್ನಿ, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂತಹ ಈ 300 ರೂಪಾಯಿ ಸಬ್ಸಿಡಿ ನಿಜಾನ? 100% ನಿಜ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಒಂದು ಸ್ವಲ್ಪ ವಿವರಣೆಯನ್ನು ನಿಮಗೆ ಕೊಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿಗಳು ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ 21 ಹಾಗೂ 22ನೇ ಕಂತಿನ ಹಣ ಆದರೂ ಸದ್ಯಕ್ಕೆ ಬರಲಿದೆ. ಹೌದು, 5,000 ಕೋಟಿ ಹಣ, ಒಂದು ಕಂತಿಗೆ 2,500 ಕೋಟಿ ಹಣ ಬೇಕಾಗಿದ್ರೆ ಎರಡು ಕಂತುಗಳಿಗೆ 5,000 ಕೋಟಿ ದುಡ್ಡು ಬೇಕಾಗತ್ತೆ. ಈ ಎರಡೂ ಕಂತುಗಳನ್ನ ಈಗಾಗಲೇ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಮಾಡ್ಕೊಂಡಾಗಿದೆ. ಸೊ ಈ ಒಂದು ದುಡ್ಡನ್ನ ನಿಮ್ಮೆಲ್ಲರ ಖಾತೆಗೆ ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬಕ್ಕೇನೆ ರಿಲೀಸ್ ಮಾಡಿರ್ತಕ್ಕಂಥದ್ದು. ಇದುವರೆಗೂ ಕೂಡ ಎಲ್ಲ ಮಹಿಳೆಯರಿಗೂ ಕೂಡ ಜಮಾ ಆಗ್ತಾ ಇದೆ. ಇನ್ನು ಬಹಳಷ್ಟು ಫಲಾನುಭವಿಗಳಿದ್ರೆ ನಮಗೆ ಗೊತ್ತಿದೆ, ಡೌಟು ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಿಮಗೂ ಕೂಡ ಜಮಾ ಆಗತ್ತೆ. ನೀವು ಎಲಿಜಿಬಲ್ ಇದ್ದಿದ್ದೆ ಆದ್ರೆ ಡೆಫಿನೆಟ್ಲಿ ಜಮಾ ಆಗತ್ತೆ, ಇದರಲ್ಲಿ ಏನು ಸಂಶಯವಿಲ್ಲ. ಸೊ ಯಾಕಂದ್ರೆ ಹಂತ ಹಂತವಾಗಿ ಜಮಾ ಮಾಡ್ತಾ ಇರ್ತಕ್ಕಂಥದ್ದು, ನೀವು ಒಟ್ಟಿಗೆ ಒಮ್ಮೆಲೆ ಎಲ್ಲರ ಖಾತೆಗೆ ಜಮಾ ಮಾಡಿ ಕ್ಲಿಯರ್ ಮಾಡಿ ಅಂತ ಹೇಳಿದ್ರೆ ಆ ರೀತಿ ಇಲ್ಲ. ಇದು ಹಂತ ಹಂತವಾಗಿ ಜಮಾ ಆಗ್ತಕ್ಕಂತಹ ಸ್ಕೀಮು. ಸೊ ಅತಿ ಸ್ಲೋ ಆಗಿನೇ ಜಮಾ ಆಗೋದು. ಈಗಾಗಲೇ ಹಿಂದಿನ ಕಂತುಗಳನ್ನು ನಾವು ಈ ಕಂತಿಗೆ ಕಂಪೇರ್ ಮಾಡಿದ್ರೆ ಹಿಂದಿನ ಕಂತುಗಳು ಬಹಳಷ್ಟು ಸ್ಪೀಡಾಗಿ ಬಂದು ಕ್ಲಿಯರ್ ಆಗ್ತಾ ಇದ್ವು. ಆದರೆ ಈ ಕಂತಿನ ಹಣ ಬಹಳಷ್ಟು ಡಿಲೇ ಆಗ್ತಾ ಇದೆ, ಸ್ಲೋ ಆಗಿ ಜಮಾ ಆಗ್ತಾ ಇದೆ. ಇದೇ ರೀತಿಯಾಗಿ ಮುಂದೂ ಕೂಡ ಇದೇ ರೀತಿಯಾಗಿ ಜಮಾ ಆಗುತ್ತೆ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಯಾಕಂದ್ರೆ ತಾಂತ್ರಿಕ ದೋಷ ಆಗುವಂತಹ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದ್ವು, ಹಾಗಾಗಿ ನಾವು ಅತಿ ಸ್ಲೋ ಆಗಿ ಜಮಾ ಮಾಡ್ತಾ ಇದ್ವಿ ಅಂತ ಸ್ಪಷ್ಟನೆಯನ್ನ ಸಚಿವೆ Laxmi hebbalkar ಅವರು ಮೇಡಮ್ ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ ಈಗಾಗಲೇ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಅದೇ ರೀತಿಯಾಗಿ ಹಾವೇರಿ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ಈಗಾಗಲೇ ಇವೆಲ್ಲ ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗಿದೆ. ಆದ್ರೆ ಈಗ ಹೇಳಿರ್ತಕ್ಕಂತಹ ಜಿಲ್ಲೆಗಳಲ್ಲಿನೇ ಸಾಕಷ್ಟು ಮಹಿಳಾ ಫಲಾನುಭವಿಗಳು ಬಾಕಿ ಇದ್ದಾರೆ, ಅವ್ರಿಗೂ ಕೂಡ ಜಮಾ ಆಗುತ್ತೆ. ಇಲ್ಲಿ ಯಾರಿಗೂ ಕೂಡ ಮಿಸ್ ಆಗೋದಿಲ್ಲ. ನೀವು ಒಟ್ಟಾರೆಯಾಗಿ ನೀವು ಎಲಿಜಿಬಲ್ ಇದ್ದಿದ್ದೇ ಆದ್ರೆ ದುಡ್ಡು 100% ಜಮಾ ಆಗುತ್ತೆ. ಇನ್ನು ಒಂದು ಏನಪ್ಪಾ ಅಂದ್ರೆ, ನೀವು ಎಲಿಜಿಬಲ್ ಇದ್ರೂ ದುಡ್ಡು ಜಮಾ ಆಗಲಿಲ್ಲ ಅಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡ್ಕೊಳ್ಬೇಕಾಗತ್ತೆ, ಚಾಲ್ತಿ ಇದೆ ಇಲ್ವಾ, ಇದೊಂದು ಕೆಲಸ ಮಾಡಬೇಕು. ಬಿಟ್ರೆ ನೀವು ಯಾವುದಾದ್ರೂ ಲೋನನ್ನು ತೆಗ್ಸಿದ್ದೆ ಆದರೆ EMI ಮುಖಾಂತರ, ಸೊ ಅಲ್ಲಿ ಕೂಡ ನೀವು ಸರಿಯಾಗಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಹೌದು, ಲೋನ್ ಆಗಿದೆಯಾ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೊಳ್ಳಿ. EMI ಮುಖಾಂತರ ಏನಾದರೂ ನೀವು ಸಾಲವನ್ನು ಕಟ್ಟುತ್ತಾ ಇದ್ರೆ ಅಲ್ಲಿ ಕೂಡ ದುಡ್ಡು ಅಕೌಂಟಿನಿಂದ ಕಟ್ ಆಗ್ತಾ ಇರತ್ತೆ. ಹೌದು, ಗೃಹಲಕ್ಷ್ಮಿ ದುಡ್ಡು ಏನಾಗ್ತಾ ಇರತ್ತೆ, ಅಕೌಂಟ್ಗೆ ಬಂದ ತಕ್ಷಣ ಬ್ಯಾಂಕ್ ಅವರು ಕಟ್ ಮಾಡ್ಕೊಳ್ತಾ ಇರ್ತಾರೆ. ಅದನ್ನು ಕೂಡ ನೀವು ಗಮನ ಹರಿಸಬೇಕಾಗತ್ತೆ. ಸೊ ಇದಿಷ್ಟು ನೀವು ಮಾಡಿದ್ದೆ ಆದ್ರೆ ನಿಮಗೆ ಗೊತ್ತಾಗತ್ತೆ. ಇಲ್ಲಪ್ಪ, ನಾವು ಬ್ಯಾಂಕ್ನಲ್ಲಿ ಇಂತಿಷ್ಟು ದುಡ್ಡು ಇರಬೇಕಂತ ಹೇಳಿರ್ತಾರೆ, ಮಿನಿಮಮ್ ಬ್ಯಾಲೆನ್ಸ್ ಇಡಬೇಕಂತ ನೀವು ಹೇಳಿರ್ತಾರೆ ಬ್ಯಾಂಕ್ನವರು. ಆದರೆ ನೀವು ಇಡ್ಲಿಕ್ಕಾಗಿರೋದಿಲ್ಲ, ಎಲ್ಲ ದುಡ್ಡು ಖರ್ಚು ಮಾಡಿಬಿಟ್ಟಿರ್ತೀರಿ. ಅಂತಹ ಸಂದರ್ಭದಲ್ಲಿ ಕೂಡ ಜಮಾ ಆಗಿರ್ತಕ್ಕಂತಹ ದುಡ್ಡನ್ನು ಬಡ್ಡಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಂಡು ಬಿಡ್ತಾರೆ ಬ್ಯಾಂಕ್ನವರು. ಹೌದು, ಇದು ನಿಜವಾಗಿರ್ತಕ್ಕಂಥದ್ದು. ಸೊ ಯಾರ್ಯಾರ್ದು ಈ ರೀತಿ ಆಗಿದೆ ಅವ್ರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲವೂ ಕೂಡ ನೀವು ಸರಿಪಡಿಸ್ಕೊಂಡಿದ್ದೆ ಆದರೆ ನಿಮಗೆ ದುಡ್ಡು ಜಮಾ 100% ಆಗುತ್ತೆ. ಒಂದು ವೇಳೆ ನೀವು ಎಲಿಜಿಬಲ್ ಇಲ್ಲ ಅಂದರೆ ದುಡ್ಡು ಜಮಾ ಆಗೋಲ್ಲ. ಎಲಿಜಿಬಲ್ ಇದ್ದರೂ ಮತ್ತೆ ದುಡ್ಡು ಜಮಾ ಆಗಲಿಲ್ಲ ಅಂದರೆ ಇವೇ ಕಾರಣಕ್ಕಾಗಿ ನಿಮಗೆ ಜಮಾ ಆಗಿರೋದಿಲ್ಲ. ಅದನ್ನು ನೀವು ಸರಿಪಡಿಸ್ಕೊಳ್ಬೇಕು. ಆಗ ಮಾತ್ರ ನಿಮಗೆ ಖಂಡಿತವಾಗ್ಲೂ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಜಮಾ ಆಗತ್ತೆ. ಇನ್ನು ಬಹಳಷ್ಟು ಕಂತುಗಳು ಬರಬೇಕಾಗಿದೆ, ಸರಿಪಡಿಸ್ಕೊಳ್ಳಿ. ಈಗಲೇ ಹೇಳ್ತಾ ಇದ್ದೀನಿ, ಎಲ್ಲ ಕೂಡ ಡಾಕ್ಯುಮೆಂಟ್ಸ್ಗಳನ್ನು ಕ್ಲಿಯರ್ ಇಟ್ಕೊಳ್ಳಿ. ಎಲಿಜಿಬಲ್ ಇದ್ದರೆ ಡೆಫಿನೆಟ್ಲಿ ಜಮಾ ಆಗತ್ತೆ. ಇನ್ನು ಈಗಾಗಲೇ 40,000 ಹಣ ಒಬ್ಬೊಬ್ಬ ಮಹಿಳೆಯರಿಗೂ ಕೂಡ ಜಮಾ ಆಗಿದೆ. ಇನ್ನು ಎಷ್ಟು ದಿನ ಅಂತ ಹೇಳ್ಬಿಟ್ಟು ನೀವು ಎಲಿಜಿಬಲ್ ಇರ್ತೀರಿ, ಅಷ್ಟು ದಿನ ಅಷ್ಟು ಕಂತುಗಳು ನಿಮಗೆ ಜಮಾ ಆಗ್ತಾನೆ ಇರ್ತದೆ. ಇನ್ನು ನಾವು ಮುಖ್ಯವಾದ ಇನ್ನೊಂದು ಮಾಹಿತಿಗೆ ಬರೋಣ. ಹೌದು, ಈಗ ಸದ್ಯಕ್ಕೆ ನಿಮಗೆ 22ನೇ ಕಂತಿನ ಹಣ, 21ನೇ ಕಂತಿನ ಹಣ ಕ್ಲಿಯರ್ ಆಯ್ತಂದ್ರೆ 22ನೇ ಕಂತಿನ ಹಣ ಕೂಡ ಸತತವಾಗಿ ರಿಲೀಸ್ ಆಗತ್ತೆ. ಇದ್ರ ಬಗ್ಗೆ ನಾನು ಕ್ಲಿಯರಿಟಿ ಕೊಟ್ಟಿದ್ದೀನಿ. ಇನ್ನು ನಾವು ಇನ್ನೊಂದು ಮುಖ್ಯವಾದ ಮಾಹಿತಿ ಕಡೆಗೆ ಬರೋದಾದ್ರೆ, ಈ ಒಂದು ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಒಂದು ಮಾಹಿತಿ, ಒಂದು ಸ್ಪಷ್ಟನೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಇನ್ನು ಮುಂದೆ ಗ್ಯಾಸ್ ಸಿಲಿಂಡರ್ 300 ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಹೌದು, ಉಜ್ವಲ ಯೋಜನೆ ಇದು ಕೇಳಿರ್ತೀರಿ. ಈ ಒಂದು ಉಜ್ವಲ ಯೋಜನೆಯಲ್ಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದಿರಿ? ಸುಮಾರು ನಮ್ಮ ದೇಶದಲ್ಲಿ 10 ಕೋಟಿ ಕುಟುಂಬಗಳು ಈ ಯೋಜನೆಯಲ್ಲಿ ಫಲಾನುಭವಿಗಳಾಗಿ ಈ ಒಂದು ಗ್ಯಾಸ್ ಸಿಲಿಂಡರನ್ನು ಅತಿ ಕಡಿಮೆ ಬಡ್ಡಿ, ಒಂದು ಕಡಿಮೆ ದರದಲ್ಲಿ ಪಡಿತಾ ಇದ್ದಾರೆ. ಒಂದೊಂದು ಕಡೆ ಫ್ರೀಯಾಗಿ ಗ್ಯಾಸ್ ಸಿಗ್ತಾ ಇದೆ. ಈಗ UP ಸರ್ಕಾರ ನೋಡ್ಕೊಳ್ಳಿ, ಯೋಗಿ ಆದಿತ್ಯನಾಥ್ ಅವರು ಇದ್ದಾರೆ ಅಲ್ಲಿ CM ಅವರು ಫ್ರೀ ಗ್ಯಾಸ್ ಸಿಲಿಂಡರನ್ನು ಕೊಡ್ತಾರೆ. ರೇಷನ್ಗಳಲ್ಲಿ ಇಂತಿಷ್ಟು ಕಾಳು, ದಿನಸು ಕಾಳುಗಳು, ಬೇಳೆಕಾಳುಗಳು, ಗಾಣದ ಎಣ್ಣೆ ಈ ರೀತಿ ವಸ್ತುಗಳನ್ನು ಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಈ ಒಂದು ಫ್ರೀ ಗ್ಯಾಸ್ ಬರಬೇಕಂತ ನೀವು ಕೇಳ್ಕೊಳ್ಬೋದು. ಆದರೆ ನಮ್ಮ ರಾಜ್ಯದಲ್ಲಿ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ, ಪಂಚ ಗ್ಯಾರಂಟಿಗಳನ್ನ ತಂದಿದೆ. ಈ ಪಂಚ ಗ್ಯಾರಂಟಿಗಳಿಂದಾಗಲೇ ಸಾಕಷ್ಟು ಬೆಲೆ ಏರಿಕೆಗಳು ಆಗಿದ್ದಾವೆ. ಇನ್ನು ಫ್ರೀ ಗ್ಯಾಸ್ ಕೂಡ ತಂದು ಹೋದ್ರೆ ಮುಗಿದೋಯ್ತು, ಮತ್ತೆ ಬೇರೆ ಬೇರೆ ವಸ್ತುಗಳ ಬೆಲೆ ಏರಿಕೆ ಆಗಿಬಿಡುತ್ತೆ. ಅವಾಗ ನಾವೇ ದುಡ್ಡನ್ನು ಅದಕ್ಕೆ ಕೊಡಬೇಕು. ಆ ಬೆಲೆ ಏರಿಕೆ ಆಗಿದ್ದಕ್ಕೆ ಮತ್ತೆ ಸರ್ಕಾರ ನಮಗೆ ವಾಪಸ್ ದುಡ್ಡು ಕೊಡುತ್ತೆ. ಈ ರೀತಿ ಸೈಕಲ್ ಥರ ಕೆಲಸ ನಡೀತಾ ಇರುತ್ತೆ. ಇದೆಲ್ಲವೂ ಕೂಡ ಬೇಡ.
ನಾವು ಈಗಾಗಲೇ ಪಂಚ ಗ್ಯಾರಂಟಿಗಳನ್ನು ಪಡಿತಾ ಇದ್ದೀವಿ. ಹಾಗಾಗಿ ಫ್ರೀ ಗ್ಯಾಸ್ ಸಿಲಿಂಡರ್ ನಮಗೂ ಸಿಗೋದು ಬಹುತೇಕ ಡೌಟು. ಇನ್ನು ಕೇಂದ್ರ ಸರ್ಕಾರವೇ ಏನಾದರೂ ಕೊಟ್ಟರೆ ಕೊಡಬಹುದು, ರಾಜ್ಯ ಸರ್ಕಾರ ಅಂತೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಒಂದು ಒಳ್ಳೆಯ ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ಸುಮಾರು 10 ಕೋಟಿ ಕುಟುಂಬಗಳಿಗೆ ಈಗಾಗಲೇ ನಾವು ಫಲಾನುಭವಿಗಳಿಗೆ ಈ ಒಂದು ಗ್ಯಾಸ್ ಸಿಲಿಂಡರ್ನ ಕೊಡ್ತಾ ಇದ್ವಿ. ಸುಮಾರು 12,000 ಕೋಟಿ ರು ಸಬ್ಸಿಡಿ ಹಣ ಬಿಡುಗಡೆ ಆಗಿದೆ ಅಂತ ಕೇಂದ್ರ ಸರ್ಕಾರದಿಂದ. ಹೌದು, 12,000 ಕೋಟಿ ರು ಸಬ್ಸಿಡಿ ಹಣ ರಿಲೀಸ್ ಆಗಿದೆ. ಇಷ್ಟು ದುಡ್ಡನ್ನ 300 ರೂಪಾಯಿ ಒಂದು ಕುಟುಂಬಕ್ಕೆ ಕಡಿತಗೊಳಿಸ್ತಾ ಇದೆ. ಈಗ ನೋಡಿ, 800ಕ್ಕೆ ಗ್ಯಾಸ್ ಸಿಲಿಂಡರ್ ನಿಮಗೆ ಸಿಗ್ತಾ ಇದ್ರೆ, ಉಜ್ವಲ ಯೋಜನೆಯಲ್ಲಿ ಗ್ಯಾಸನ್ನು ಪಡಿತಾ ಇದ್ದಂಥವರಿಗೆ ಮಾತ್ರ ಹೇಳ್ತಾ ಇದ್ದೀನಿ, ಉಳಿದಂಥವರಿಗೆ ಇದು ಸಿಗೋದಿಲ್ಲ. ಹಾಗಾದ್ರೆ ಈ ಉಜ್ವಲ ಯೋಜನೆಯಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ನೀವು ಗ್ಯಾಸ್ ಸಿಲಿಂಡರ್ನ ಪಡಿತಾ ಇದ್ರೆ ನಿಮಗೆ 800 ರೂಪಾಯಿ ಗ್ಯಾಸ್ ಸಿಗ್ತಾ ಇದೆ ಅಂತ ಎಕ್ಸಾಂಪಲ್ ಅನ್ಕೊಳ್ಳಿ. ಅದರಲ್ಲಿ 300 ರೂಪಾಯಿ ಕಡಿತಗೊಳಿಸಿ 500 ರೂಪಾಯಿ ಮಾತ್ರ ನೀವು ಕಟ್ಟಬಹುದು. 500 ರೂಪಾಯಿ ಮಾತ್ರ ಕಟ್ಟಿ ನೀವು ಗ್ಯಾಸ್ ಸಿಲಿಂಡರ್ನ ಪಡ್ಕೊಳ್ಬಹುದು. ಯಾರು ಉಜ್ವಲ ಯೋಜನೆಯಲ್ಲಿ ಆ ಒಂದು ಗ್ಯಾಸ್ ಸಿಲಿಂಡರ್ನ ಪಡ್ಕೊಳ್ತಾ ಇದ್ರಿ ಅಂತವರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಇನ್ನು ಈ ಉಜ್ವಲ ಯೋಜನೆಯಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕು, ಇದಕ್ಕೆ ಎಲಿಜಿಬಿಲಿಟಿ ಏನಿರಬೇಕು, ಡಾಕ್ಯುಮೆಂಟ್ಸ್ ಏನು ಬೇಕು, ನಾವು ಕೂಡ ಇಷ್ಟೊಂದು ಕಡಿಮೆ ಗ್ಯಾಸ್ ಸಿಲಿಂಡರ್ ಪಡ್ಕೊಳ್ಬೇಕಲ್ವಾ ಅಂತ ನೀವು ಕೇಳ್ಬೋದು. ಹಾಗಿದ್ರೆ ನೀವು ಕಮೆಂಟ್ ಮಾಡಿ ಉಜ್ವಲ ಯೋಜನೆ ಬಗ್ಗೆ ಮಾಹಿತಿ ತಿಳಿಸಿ ಅಂತ. ಸೊ ಕಮೆಂಟ್ ಮಾಡಿದ್ದೆ ಆದರೆ ನಾನು ಬೇರೆ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಪ್ರೇಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದಕ್ಕೆ ಅಪ್ಲಿಕೇಶನ್ ಹಾಕೋದು ಹೇಗೆ, ಇದನ್ನು ನಾವು ಗ್ಯಾಸ್ ಸಿಲಿಂಡರ್ ಪಡ್ಕೊಳ್ಳೋದು ಹೇಗೆ, ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಪೂರ್ತಿಯಾಗಿ ಫ್ರೀಯಾಗಿ ಒಂದೊಂದು ಸಾರಿ ಸಿಗ್ತಾ ಇರತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆ ಈ ಗ್ಯಾಸ್ ಸಿಲಿಂಡರ್ ಫ್ರೀಯಾಗಿ ಸಿಗಬೇಕಾಗಿದೆ ಅಥವಾ 300 ರೂಪಾಯಿ ಕಡಿತವಾಗಿ ಸಿಗಬೇಕಾಗಿದೆ, ಅವರು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಉಜ್ವಲ ಯೋಜನೆ ಅಂತ ಕಮೆಂಟ್ ಮಾಡಿ ಸಾಕು. ನಾನು ಹೆಚ್ಚಿನ ಕಮೆಂಟ್ಗಳು ಬಂದಿದ್ದೆ ಆದರೆ ಅದರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಹೌದು ಸ್ನೇಹಿತರೆ, ನೋಡಿ, ಈ ಎರಡು ಟಾಪ್ ಮುಖ್ಯವಾದ ಮಾಹಿತಿಗಳ ಬಗ್ಗೆ ಮಾಹಿತಿ ತಿಳಿಸಬೇಕಾಗಿತ್ತು. ಈಗಾಗಲೇ ಸತತವಾಗಿ ಎರಡೂ ಕಂತುಗಳು ಬರ್ತಾ ಇದೆ, 21, 22 ಗೃಹಲಕ್ಷ್ಮಿ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಇನ್ನು ಈ ಗ್ಯಾಸ್ ಸಿಲಿಂಡರ್ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಟ್ಟಿದ್ದೀನಿ. ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದ್ದೆ ಆದರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.